ರಾಜ್ಯದ ಜನತೆಗೆ ಸಿಎಂ ಸಿದ್ದರಾಮಯ್ಯ ಬಜೆಟ್ ಗಿಫ್ಟ್ ಅನ್ನು ಕೊಟ್ಟಿದ್ದಾರೆ. ಸರ್ವ ಜನಾಂಗದ ಮಂತ್ರದಡಿ ಲೆಕ್ಕಾಚಾರಗಳು ಅನಾವರಣಗೊಂಡಿವೆ. ಹೀಗಿರುವಾಗ ಮುಸ್ಲಿಂ ಸಮುದಾಯಕ್ಕೆ ಕೊಟ್ಟಂತ ಗಿಫ್ಟ್ಗಳು ಇದೀಗ ರಾಜಕೀಯ ಬಡಿದಾಟಕ್ಕೆ ಕಾರಣವಾಗಿದೆ.
ಲೂಟಿಕೋರ ಸರ್ಕಾರಕ್ಕೆ.
ಬಜೆಟ್ ಗಾತ್ರ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ.
ಮುಸ್ಲಿಮರ ಹೇಳ್ದೆ ಸಾಬರ್ ಬಜೆಟ್.
ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ.
ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ
ಹಲಾಲ್ ಬಜೆಟ್
ಓಲೈಕೆ ನೀತಿಯ ಮುಂದುವರಿಕೆಯಾಗಿದೆ.
ಪಾಪ್ಯುಲೇಷನ್ ಪ್ರಕಾರ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾರೆ ಅದು?
ಸಾಬರ ಬಜೆಟ್ ಹಲಾಲ್ ಬಜೆಟ್, ಮುಸ್ಲಿಮರ ಬಜೆಟ್, ಸಂವಿಧಾನ ವಿರೋಧಿ ಬಜೆಟ್, ಓಲೈಕೆ ಬಜೆಟ್, ಪಾಕಿಸ್ತಾನದ ಬಜೆಟ್. ಇದು ಸಿಎಂ ಸಿದ್ದರಾಮಯ್ಯ ಮಂಡಿಸಿದ ದಾಖಲೆ ಬಜೆಟ್ಗೆ ರಾಜ್ಯ ಬಿಜೆಪಿ ನಾಯಕರು ಕೊಟ್ಟ ನಾನಾ ರೀತಿಯ ಶೀರ್ಷಿಕೆ. ಬಿಜೆಪಿ ನೀಡಿದ ಈ ವ್ಯಾಖ್ಯಾನಕ್ಕೆ ಕಾಂಗ್ರೆಸ್ ನಾಯಕರು ವಾಗ್ದಾಳಿ ನಡೆಸಿದ್ದಾರೆ.
ಸಾಬರ ಜಟ್ಕಾ ಏರ್ಕೊಂಡು ಸಿದ್ದರಾಮಯ್ಯ ಹೋದವರು.
ಬಜೆಟ್ನಲ್ಲಿ ಮುಸ್ಲಿಮರಿಗೆ ಬಂಪರ್, ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಗರಂ. ಹಲಾಲ್ ಬಜೆಟ್ ಎಂದು ಬಣ್ಣಿಸಿದ ಬಿಜೆಪಿಗೆ ಕೈಪಡೆ ತಿರುಗೇಟು. ರಾಜ್ಯ ಬಜೆಟ್ನಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಭರಪೂರ ಕೊಡುಗೆ, ಕಾಮಗಾರಿಗಳಲ್ಲಿ ಮೀಸಲಾತಿ ಸೇರಿ ಹಲವು ಘೋಷಣೆಗಳನ್ನ ಮಾಡಲಾಗಿದೆ. ಇದೇ ವಿಚಾರ ಈಗ ಕೇಸರಿ ಪಡೆಯ ಕಣ್ಣು ಕೆರಳಿಸಿದೆ. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಮಾತಿನ ಯುದ್ಧ ಏರ್ಪಟ್ಟಿದೆ. ಸಿಎಂ ಬಜೆಟ್ ಬಗ್ಗೆ ಟ್ವೀಟ್ ಮಾಡಿದ ಬಿಜೆಪಿ ಇದು ಹಲಾಲ್ ಬಜೆಟ್ ಅಂತ ಟೀಕಿಸಿದೆ. ಮುಸ್ಲಿಂ ಸಮುದಾಯವನ್ನ ಓಲೈಸಲು ಒತ್ತು ನೀಡಿದ ಬಜೆಟ್ ಅಂತ ವಿಜಯೇಂದ್ರ ಕೂಡ ಆಕ್ರೋಶ ಹೊರಹಾಕಿದ್ದಾರೆ. ಓಟಿನ ಋಣ ತೀರಿಸಲು ಸಾಬರ ಜಟಕ ಏರಿದ್ದಾರೆಂದ ಅಶೋಕ್.
ಆನೆಯನ್ನೇರಿಕೊಂಡು ಹೋದಿರಿ ನೀವು, ಆನೆಯನ್ನೇರಿಕೊಂಡು ಹೋದಿರಿ ನೀವು, ಕುದುರೆಯನ್ನೇರಿಕೊಂಡು ಹೋದಿರಿ ನೀವು, ಈಗ ಸಾಬರ ಜಟ್ಕಾ ಏರ್ಕೊಂಡು ಸಿದ್ದರಾಮಯ್ಯ ಹೋದವರು. ಇದೊಂದು ರೀತಿ ಸಿದ್ದರಾಮಯ್ಯನವರು ಮುಸ್ಲಿಮರ ಓಟಿನ ಋಣ ತೀರ್ಸಕ್ಕೆ ಓಟಿನ ಬಡ್ಜೆಟ್ ಅಷ್ಟೇ ಇದು. ಮುಸ್ಲಿಮರ ಬ ಹೇಳ್ದೆ ಸಾಬರ್ ಬಡ್ಜೆಟ್ ಓಟಿನ ಋಣ ತೀರ್ಸೋ ಅಂತ ಬಡ್ಜೆಟ್ ಅನ್ನ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಕಾಟಾಚಾರದ ಬಡ್ಜೆಟ್, ಒಂದು ರೀತಿ ಮುಸ್ಲಿಮರನ್ನ ಓಲೈಕೆ ಮಾಡುವ ಮುಸ್ಲಿಮರ ಬಜೆಟ್, ಜನ ವಿರೋಧಿ, ಯಾವುದೇ ಬಡವರಿಗೆ ಉಪಯೋಗ ಆಗುವಂತ ಅಭಿವೃದ್ಧಿ ಕಾರ್ಯಗಳು ಇದರಲ್ಲಿ ಯಾವುದೂ ಇಲ್ಲ. ಸಿದ್ದರಾಮಯ್ಯನವರ ಕೊನೆಯ ಬಡ್ಜೆಟ್ ಅನ್ನ ಮಂಡಿಸಿದ್ದಾರೆ.
ಪಾಕಿಸ್ತಾನದ ಬಜೆಟ್ಟೋ ಎಂದು ಪ್ರಶ್ನಿಸಿದ ಯತ್ನಾಳ್ಗೆ ಪ್ರಿಯಾಂಕ್ ಪಂಚ್.
ಈ ಬಜೆಟ್ ಕೇವಲ ಜಮೀರ್ ಅಹಮದ್ ಖಾನು ಮುಸ್ಲಿಮರ ಬಜೆಟ್ ಆಗಿ, ಇದೇನು ಪಾಕಿಸ್ತಾನದ ಬಜೆಟ್ ಅಥವಾ ಕರ್ನಾಟಕ ಬಜೆಟ್ ಅಂತೇಳಿ ಒಂದು ಕ್ವಶನ್ ಮಾರ್ಕ್ ಇದೆ.
ನಾಲ್ಕು ಲಕ್ಷ ಕೋಟಿ ರೂಪಾಯಿ ಏನು ಹಲಾಲ್ ಬಜೆಟ್ ಅಂತ ಹೇಳ್ತಾ ಇದ್ರಲ್ಲ, ನಾಚಿಕೆ ಬರೋದಿಲ್ವ ಇವರಿಗೆ? ಯಾರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಾ ಇದೀವಿ ಇವತ್ತು ಕರ್ನಾಟಕದಲ್ಲಿ? ಕನ್ನಡಿಗರಿಗೆ ಮತ್ತೆ ಭಾರತೀಯರಿಗೆ. ಅಂದ್ರೆ ಎಲ್ಲರೂ ಏನು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಿಂದ ಬಂದಿದ್ದಾರ? ನಾನು ಬಿ ಜೆ ಪಿ ಅವರಿಗೆ ಕೊನೆ ಬಾರಿ ಹೇಳಕ್ ಬಯಸ್ತಾ ಬಯಸ್ತಾ ಇದ್ದೀನಿ, ನಿಮಗೆ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ್ ಅಷ್ಟು ಪ್ರೀತಿ ಇದ್ರೆ ದಯವಿಟ್ಟು ನಾಗರಿಕ ನಾಗರಿಕರಾಗ್ಬಿಡಿ ಅಲ್ಲಿ.
ಬೆಲ್ಲದ ಲಾಡ್ ಮಧ್ಯೆ ಧರ್ಮ ಮೀಸಲಾತಿ ದಂಗಲ್.
ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಕೊಡುವಂತ ಪ್ರಪೋಸಲ್ ಅನ್ನು ಇಟ್ಟಿದ್ದಾರೆ ಇದರಲ್ಲಿ ಗುತ್ತಿಗೆಯಲ್ಲಿ ಮತ್ತು ಬೇರೆ ಬೇರೆ. ಇದು ಇದು ಸಂಪೂರ್ಣವಾಗಿ ಸಂವಿಧಾನದ ವಿರೋಧ ಇರುವಂತ ಕೆಲಸ. ಯಾಕಂದ್ರೆ ಸಂವಿಧಾನದಲ್ಲಿ ಅಲ್ಪಸಂಖ್ಯಾತರಿಗೆ ಅಥವಾ ಮುಸ್ಲಿಮರಿಗೆ ರಿಸರ್ವೇಶನ್ ಇಟ್ಟಿಲ್ಲ, ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ಇಲ್ಲ.
ಧರ್ಮದ ಮೇಲೆ ತಾನೇ ಓಟ್ ಕೇಳ್ತಾರೆ ಬಿಜೆಪಿ ಅವರು. ಬಿಜೆಪಿ ಅವರು ಎದ್ರ ಮೇಲೆ ಓಟ್ ಕೇಳ್ತಾ ಇದಾರೆ? ಜಿ ಡಿ ಪಿ ಮೇಲೆ, ಎಂಪ್ಲಾಯ್ಮೆಂಟ್ ಮೇಲೆ, ಏನು ಬಹಳ ಇಡೀ ದೇಶ ಡೆವಲಪ್ಮೆಂಟ್ ಅಲ್ಲಿ ಕೇಳ್ತಾ ಇದಾರ? ಪಾಕಿಸ್ತಾನ, ಮಂಗಳಸೂತ್ರ, ರಾಮ ಮಂದಿರ, ರಾಮ ಟೆಂಪಲ್ ಅಂತೇಳಿ ಓಟ್ ಕೇಳಿರೋದಲ್ಲ. ಪ್ರಧಾನಮಂತ್ರಿ ಅವ್ರ ಭಾಷಣ ಕೇಳಿಲ್ವಾ ನೀವು? ಏನಿತ್ತು ಪ್ರಧಾನಮಂತ್ರಿ ಅವ್ರ ಭಾಷಣ? ಇದ್ರ ಮೇಲೆ ಹೇಳಿರೋದು. ಮಂಗಳಸೂತ್ರ, ತಾಳಿ, ಇದ್ರ ಮೇಲೆ ಓಟ್ ಕೇಳಿರೋದು.
ಓಲೈಕೆ ಬಜೆಟ್ ಎಂದ ಸಿಟಿ ರವಿಗೆ ಪರಮೇಶ್ವರ್ ತಿರುಗೇಟು.
ಮತ್ತೆ ತನ್ನ ಬಜೆಟ್ನಲ್ಲಿ ಕೋಮುವಾದಿ ನೀತಿಯ ಮುಂದುವರಿಕೆ. ಇವರ ಜಾತ್ಯತೀತತೆ ಅಂದ್ರೆ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ. ಅಲ್ಪಸಂಖ್ಯಾತರಿಗೆ ಕಾಂಪೌಂಡ್ ಕಟ್ಟೋದು ಇವರಿಗೆ ಆದ್ಯತೆ ಸ್ಮಶಾನಕ್ಕೆ. ಅರೆ ಫಸ್ಟ್ ಹುಣಕ್ ಹುಣಕ್ ಜಾಗ ಕೊಡ್ರಿ, ಆಮೇಲೆ ನೀವು ಕಾಂಪೌಂಡ್ ಆರು ಕಟ್ರಿ, ಏನಾರು ಕಟ್ಕೊಳ್ರಿ. ಇದು ಸರ್ವವ್ಯಾಪಿಯಾಗಿಲ್ಲ ಈ ಬಜೆಟ್ನಲ್ಲಿ, ಓಲೈಕೆ ನೀತಿಯ ಮುಂದುವರಿಕೆಯಾಗಿದೆ.
ಮುಸಲ್ಮಾನರು ಸಮಾಜದಲ್ಲಿ ಸುಮಾರು ಹದಿನೆಂಟು ಪರ್ಸೆಂಟು ಜನಸಂಖ್ಯೆ ಇದೆ. ಅವರನ್ನು ಹೊರತುಪಡಿಸಿ ಅಥವಾ ಅವರನ್ನು ಮೂಲೆಗಿಟ್ಟು ನಾವು ಅಭಿವೃದ್ಧಿಯನ್ನು ಮಾಡೋದಕ್ಕಾಗಲ್ಲ. ಅವ್ರನ್ನು ಜೊತೆಯಲ್ಲೇ ತೆಗೆದುಕೊಂಡು ಹೋಗಬೇಕಾಗತ್ತೆ. ಕೆಲವು ಕಾರ್ಯ ಕಾರ್ಯಕ್ರಮಗಳನ್ನು ಅವರಿಗೆ ಕೊಟ್ಟಿದ್ದಾರೆ. ಹಾಗೆ ಹಾಗಂತ ಹೇಳಿ ಅವರಿಗೆ ಓಲೈಕೆ ಮಾಡಿದ್ದಾರೆ ಅನ್ನುವಂಥದ್ದು ತಪ್ಪು.
ಹೀಗೆ ಮುಸ್ಲಿಮರ ಬಜೆಟ್ ಎಂದ ಬಿಜೆಪಿಗೆ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ. ಜಮೀರ್ ಕೂಡ ಜನಸಂಖ್ಯೆ ನೋಡಿದ್ರೆ ಅರವತ್ತು ಸಾವಿರ ಕೋಟಿ ಕೊಡಬೇಕು ಅಂತ ಸಚಿವ ಜಮೀರ್ ಹೇಳಿದ್ರು.
ಈಗ ಪಾಪ್ಯುಲೇಷನ್ ಪ್ರಕಾರ ನೀವು ನೋಡೋಕೆ ಹೋದ್ರೆ ಕನಿಷ್ಠ ಮೂವತ್ತ ಅರವತ್ತು ಸಾವಿರ ಕೋಟಿ ಕೊಡಬೇಕು. ಎಷ್ಟು ಕೊಡ್ತಾರೆ ಅದು? ನಾಲ್ಕು ಸಾವಿರದ ಏಳ್ನೂರು ಕೋಟಿ ಕೊಟ್ಟಿದ್ದಾರೆ.
ಹಾಗಾದ್ರೆ ಇಂದಿನ ಬಜೆಟ್ನಲ್ಲಿ ನಿಜಕ್ಕೂ ಮುಸ್ಲಿಮರಿಗೆ ಸಿಕ್ಕಿರೋದೇನು ಅಂತ ತೋರಿಸ್ತೀವಿ ನೋಡಿ. ಕರ್ನಾಟಕ ಪಬ್ಲಿಕ್ ಶಾಲೆಗಳ ಮಾದರಿಯಲ್ಲಿ ಇನ್ನೂರ ಐವತ್ತು ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಗಳ ಅಭಿವೃದ್ಧಿಗೆ ಯೋಜನೆ ರೂಪಿಸಲಾಗಿದೆ. ಇದಕ್ಕಾಗಿ ಐನೂರು ಕೋಟಿ ಅನುದಾನ ಘೋಷಣೆ ಮಾಡಿದ್ದು, ಈ ವರ್ಷವೇ ನೂರು ಕೋಟಿ ಅನುದಾನ ಹಂಚಿಕೆ ಅಂತ ಬಜೆಟ್ನಲ್ಲಿ ತಿಳಿಸಲಾಗಿದೆ. ನೂರು ಉರ್ದು ಶಾಲೆಗಳನ್ನು ಉನ್ನತೀಕರಿಸಲು ನೂರು ಕೋಟಿ ಅನುದಾನ, ಅಲ್ಪಸಂಖ್ಯಾತರ ಪ್ರದೇಶಗಳ ಮೂಲಸೌಕರ್ಯಕ್ಕೆ ಒಂದು ಸಾವಿರ ಕೋಟಿ, ವಕ್ಫ್ ಆಸ್ತಿಗಳ ದುರಸ್ತಿ, ಆಸ್ತಿಗಳ ಸಂರಕ್ಷಣೆಗೆ ನೂರ ಐವತ್ತು ಕೋಟಿ ಅನುದಾನ, ಅಲ್ಪಸಂಖ್ಯಾತರಿಗಾಗಿ ಹದಿನಾರು ಹೊಸ ಮಹಿಳಾ ಕಾಲೇಜ್ ಸ್ಥಾಪನೆಯ ಗುರಿ ಇದೆ. ಇಮಾಮ್ಗಳ ಮಾಸಿಕ ಗೌರವಧನ ಆರು ಸಾವಿರ ರೂಪಾಯಿ, ಮೊಹಸಿನ್ಗಳ ಮಾಸಿಕ ಗೌರವಧನ ಐದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡೋದಾಗಿ ಬಜೆಟ್ನಲ್ಲಿ ಘೋಷಿಸಲಾಗಿದೆ. ಈ ಬಾರಿಯ ಬಜೆಟ್ನಲ್ಲಿ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಗಿಫ್ಟ್ ಕೊಡಲಾಗಿದೆ. ಇದನ್ನ ಸಮರ್ಥಿಸಿಕೊಂಡಿರೋ ಸಿಎಂ ಇಡೀ ಬಜೆಟ್ನಲ್ಲಿ ನಾಲ್ಕೂವರೆ ಸಾವಿರ ಕೋಟಿಯಷ್ಟೇ ಅಲ್ಪಸಂಖ್ಯಾತರಿಗೆ ಕೊಟ್ಟಿದ್ದೇವೆ ಎಂದಿದ್ದಾರೆ. ಹಲಾಲ್ ಬಜೆಟ್ ಎಂದ ಬಿಜೆಪಿಗೆ ತಿವಿದಿದ್ದಾರೆ.
ಮೈನಾರಿಟೀಸ್ನಲ್ಲಿ ಬರೀ ಮುಸ್ಲಿಮಾನರೇ ಬರಲ್ಲ, ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ, ಸಿಖ್ರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಎಲ್ಲ ಬರ್ತಾರೆ. ಎಂತ ಇದು, ಎಂತ ಬಜೆಟ್ ಇದು?
ಹಲಾಲ್ ಬಜೆಟ್. ಯಾಕಂತಂದ್ರೆ ಅವ್ರ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಭಾವನೆ ಇದೆಯಲ್ಲ, ಕೊಳಕು ಭಾವನೆ, ಆ ಕೊಳಕು ಭಾವನೆ ವ್ಯಕ್ತ ಆಗ್ತದೆ.
ಅವರು ನಮ್ಮ ಇವನು ಹೇಳ್ತಾರೆ, ತೇಜಸ್ವಿ ಸೂರ್ಯ ಏನು ಹೇಳ್ದ ಅಂತಂದರೆ, ಈ ಮೈನಾರಿಟೀಸ್ ಎಲ್ಲ ಪಂಚರ್ ಹಾಕೋರು, ಎದೆಲಿ ಮೂರು ಅಕ್ಷರ ಇಲ್ಲ ಅಂತ ಹೇಳ್ತಾರೆ. ಪಂಚರ್ ಆಗೋದು ಬೇಡ, ಈ ಬಿಲ್ಡಿಂಗು ಕಟ್ಟಲಿ ಅಂತ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಸರ್ಕಾರ ಬಜೆಟ್ನಲ್ಲಿ ಬಂಪರ್ ಕೊಟ್ಟಿರೋದು ಬಿಜೆಪಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಆದರೆ ಸರ್ಕಾರ ತನ್ನ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದೆ. Bureau report, T V nine.